ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು. ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು. ಅಂಗನೆಯ ಕೆನ್ನೆಯಲಿ ರಂಗನ್ನು ಸುರಿದಿಹನು. ಅಂಗನೆಯ ಕೆನ್ನೆಯಲಿ ರಂಗನ್ನು ಸುರಿದಿಹನು. ಕಂಗೊಳಿಸೋ ಕನಸುಗಳ ಬಿತ್ತುತಿಹನು. ಕಂಗೊಳಿಸೋ ಕನಸುಗಳ ಬಿತ್ತುತಿಹನು. ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು. ಅಂದದಲ್ಲಿ ಹೊಳೆಯುತಿಹ ನಂದದಿಹ ದೀಪಗಳು ಚಂದಿರನ ತವರಲ್ಲಿ ಬೆಳಗುತಿಹವು. ಅಂದದಲ್ಲಿ ಹೊಳೆಯುತಿಹ ನಂದದಿಹ ದೀಪಗಳು ಚಂದಿರನ ತವರಲ್ಲಿ ಬೆಳಗುತಿಹವು. ಚಂದನೆಯ ಹಾಲ್ಬೆಳಕ ತಂದಿಹನು ಧರೆಯಲ್ಲಿ. ಚಂದನೆಯ ಹಾಲ್ಬೆಳಕ ತಂದಿಹನು ಧರೆಯಲ್ಲಿ. ಮಂದಿರದ ಗಂಟೆಗಳು ಮೊಳಗುತಿಹವು. ಮಂದಿರದ ಗಂಟೆಗಳು ಮೊಳಗುತಿಹವು. ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು. ಅಕ್ಕರೆಯ ಸಿಹಿಯುಣಿಸಿ ಮಕ್ಕಳನ್ನು ಮುದ್ದಿಸುವ, ಅಕ್ಕರೆಯ ಸಿಹಿಯುಣಿಸಿ ಮಕ್ಕಳನ್ನು ಮುದ್ದಿಸುವ, ಲೆಕ್ಕಾಚಾರದ ಬದುಕ ನಡೆಸುತ್ತಿರುವ, ಲೆಕ್ಕಾಚಾರದ ಬದುಕ ನಡೆಸುತ್ತಿರುವ, ಉಕ್ಕಿ ಹರಿಸುವ ಕಡಲ ಬಿಕ್ಕುತ್ತಿರೋ ಪ್ರಿಯರಿಗೆ, ಉಕ್ಕಿ ಹರಿಸುವ ಕಡಲ ಬಿಕ್ಕುತ್ತಿರೋ ಪ್ರಿಯರಿಗೆ, ಬೊಕ್ಕಸದ ಪ್ರಣಯವನು ಸುರಿಯ ಬರುವ, ಬೊಕ್ಕಸದ ಪ್ರಣಯವನು ಸುರಿಯ ಬರುವ.
ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು. ಭೂಮಿಯನು ಸುತ್ತುವನು ಕಾಮನೆಯ ಬಿತ್ತುವನು ಚಾಮರದ ಗಾಳಿಯಲಿ ತೇಲುತಿಹನು. ಭೂಮಿಯನು ಸುತ್ತುವನು ಕಾಮನೆಯ ಬಿತ್ತುವನು ಚಾಮರದ ಗಾಳಿಯಲಿ ತೇಲುತಿಹನು. ಭಾಮಿನಿಯ ಮೋಹಿಸುತ ಪ್ರೇಮಿಗಳ ಕಾಡಿಸುತ, ಭಾಮಿನಿಯ ಮೋಹಿಸುತ ಪ್ರೇಮಿಗಳ ಕಾಡಿಸುತ, ತಾಮಸವ ಕಳೆಯಲೆಂದರಳುತಿಹನು, ತಾಮಸವ ಕಳೆಯಲೆಂದರಳುತಿಹನು. ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು. ಅಂಗನೆಯ ಕೆನ್ನೆಯಲಿ ರಂಗನ್ನು ಸುರಿದಿಹನು ಕಂಗೊಳಿಸೋ ಕನಸುಗಳ ಬಿತ್ತುತಿಹನು, ಕಂಗೊಳಿಸೋ ಕನಸುಗಳ ಬಿತ್ತುತಿಹನು. ಅಂಗಳದ ಹೂಗಳಿಗೆ ತಿಂಗಳನು ಮುತ್ತಿಟ್ಟು ಕಂಗಳಲಿ ನವಕಾಂತಿ ಮೂಡಿಸಿಹನು, ಕಂಗಳಲಿ ನವಕಾಂತಿ ಮೂಡಿಸಿಹನು, ಕಂಗಳಲಿ ನವಕಾಂತಿ ಮೂಡಿಸಿಹನು.